ಮಗಳ ಭಾವಿ ಗಂಡನ ಮೇಲೆ ತಾಯಿಗೆ ಲವ್, ರಾತ್ರೋರಾತ್ರಿ ಅಳಿಯನ ಜೊತೆ ಪರಾರಿ ಆದ ಅತ್ತೆ. ಇದು ಕಥೆಯಲ್ಲ, ನಿಜ ಘಟನೆ. ನಾನು ಜೈರಾಮ್. ಇವತ್ತಿನ ಶಾಕ್ ಸ್ಟೋರಿ ಇಲ್ಲಿದೆ ನೋಡಿ.
ಮಗಳ ಮದುವೆ ಅಂದ್ರೆ ಪೋಷಕರಿಗೆ ಎಲ್ಲಿಲ್ಲದ ಸಂಭ್ರಮ ಇರುತ್ತೆ. ಮಗಳ ಮದುವೆ ದಿನ ಆ ಕೆಲಸ ಈ ಕಾರ್ಯ ಅಂತ ತಂದೆ ತಾಯಿ ಬ್ಯುಸಿ ಆಗಿರ್ತಾರೆ. ಆದ್ರೆ ಇಲ್ಲೊಬ್ಬ ತಾಯಿ ತನ್ನ ಮಗಳು ಮದುವೆಯಾಗಬೇಕಾಗಿದ್ದ ವರನ ಜೊತೆಗೆ ಪರಾರಿಯಾಗಿದ್ದಾಳೆ. ಎಸ್, ಈ ವಿಚಿತ್ರ ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಅಲಿಗಢ್ನಲ್ಲಿ. ಅಚ್ಚರಿ ಅನ್ಸಿದ್ರು ಕೂಡ ಇದು ನಿಜ. ಮಗಳ ಮದುವೆಗೆ ಒಂಬತ್ತು ದಿನ ಬಾಕಿ ಇದ್ದಾಗ್ಲೇ ವರ ಅಂದ್ರೆ ಬಾವಿ ಅಳಿಯನ ಜೊತೆ ವಧುವಿನ ತಾಯಿ ಎಸ್ಕೇಪ್ ಆಗಿದ್ದಾಳೆ. ಅಲ್ಲದೆ ಮಗಳ ಮದುವೆಗಂತ ಮಾಡಿಸಿದ್ದ ಚಿನ್ನದ ಒಡವೆಗಳನ್ನ ತನ್ನೊಂದಿಗೆ ಕದ್ದೊಯ್ದಿದ್ದಾಳೆ. ಮದ್ರಾಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಸಿಸ್ತಾ ಇದ್ದ ಮಹಿಳೆ ಬಾವಿ ಅಳಿಯನ ಜೊತೆ ಓಡಿ ಹೋಗಿದ್ದು ನಿಜಕ್ಕೂ ಅಚ್ಚರಿಯನ್ನ ಮೂಡಿಸಿದೆ. ಇನ್ನು ಮಗಳ ಮದುವೆಗೆ ಒಂಬತ್ತು ದಿನ ಮಾತ್ರ ಬಾಕಿ ಇದ್ದಾಗಲೇ ಅತ್ತೆ ಮತ್ತು ಬಾವಿ ಅಳಿಯನ ನಡುವೆ ಪ್ರೀತಿ ಚಿಗುರುತ್ತಂತೆ. ಅಲ್ಲದೆ ಈ ಇಬ್ಬರ ಮಧ್ಯೆ ಅನೈತಿಕ ಸಂಬಂಧ ಇತ್ತಂತೆ. ಹೀಗಾಗಿ ತನ್ನ ಮಗಳ ಕೈ ಹಿಡಿಯಬೇಕಿದ್ದ ವರನ ಜೊತೆ ತಾಯಿ ಓಡಿ ಹೋಗಿದ್ದಾಳೆ ಎನ್ನಲಾಗಿದೆ. ಹೌದು, ಏಪ್ರಿಲ್ ಹದಿನಾರರಂದು ಯುವಕ ಹಾಗೂ ಯುವತಿಯ ವಿವಾಹ ನಿಶ್ಚಯ ಆಗಿತ್ತು. ವಿವಾಹದ ಸಿದ್ಧತೆಗಾಗಿ ಅತ್ತೆ ಮನೆಗೆ ಆಗಾಗ ಯುವಕ ಭೇಟಿಯನ್ನ ನೀಡ್ತಾ ಇದ್ದ. ಆದ್ರೆ ಆ ಯುವಕನಿಗೆ ಮದುವೆಯಾಗುವ ಹುಡುಗಿ ಬಿಟ್ಟು ಆಕೆಯ ತಾಯಿ ಮೇಲೆ ಲವ್ ಆಗಿದೆ. ಹೀಗಾಗಿ ಯುವಕ ಯುವತಿಯ ತಾಯಿಗೆ ಮೊಬೈಲ್ ಅನ್ನ ಕೊಡಿಸಿದ್ನಂತೆ. ಆಗಾಗ ಮೊಬೈಲ್ನಲ್ಲಿ ಯುವಕ ಯುವತಿ ತಾಯಿ ಮಧ್ಯೆ ಚಾಟಿಂಗ್ ಟಾಕಿಂಗ್ ನಡೀತಾ ಇತ್ತಂತೆ. ಆದ್ರೆ ಮದುವೆಯ ಸಿದ್ಧತೆಯ ಖರೀದಿಗೆಂದು ಜೊತೆಗೆ ಹೋಗಿದ್ದ ಇಬ್ಬರು ಮನೆಗೆ ವಾಪಸ್ ಬಂದಿರಲಿಲ್ಲ. ಅಲ್ಲದೆ ಮದುವೆಗೆಂದು ತಂದಿದ್ದ ಚಿನ್ನದ ಒಡವೆಗಳು ಕೂಡ ಕಾಣೆಯಾಗಿದ್ದವು. ಹೀಗಾಗಿ ಅನುಮಾನಗೊಂಡ ಯುವತಿಯ ತಂದೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಸದ್ಯ ಪೊಲೀಸರು ಬಾವಿ ಅಳಿಯ ಹಾಗೂ ಯುವತಿ ತಾಯಿಯ ಫೋನ್ ಅನ್ನ ಟ್ರ್ಯಾಕಿಂಗ್ ಮೂಲಕ ಪತ್ತೆ ಹಚ್ಚಲು ಮುಂದಾಗಿದ್ದಾರೆ.
ಮಗಳು ಬದುಕು ಕಟ್ಟಿಕೊಳ್ಳಬೇಕಾದ ಹೊತ್ತಿನಲ್ಲಿ ತಾಯಿ ನಂಬಿಕೆಯ ಹೊಡೆತ ನೀಡಿದಳು. ಪ್ರೇಮಕ್ಕೂ ಮಿತಿ ಬೇಕು, ನಂಬಿಕೆಗೆ ಮೌಲ್ಯ ಇರಬೇಕು. ಇದು ಟೈಮ್ ನೈನ್ ನ್ಯೂಸ್ನ ಶಾಕ್ ಸ್ಟೋರಿ. ಮತ್ತಷ್ಟು ಅಪ್ಡೇಟ್ ಜೊತೆಗೆ ಮತ್ತೆ ಭೇಟಿಯಾಗೋಣ.